So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ ಬನ್ನಿ. ಶುರುವಾಯ್ತು.
ಮಧ್ಯರಾತ್ರಿ ಬಂದು ಏನೇ ಕೇಳಿದ್ರು ಮಾಡ್ಕೊಡ್ಬೇಕು.
ಹ್ಞೂ
ನಮ್ಗೆ ಲೈಟ್ಸ್ ಆಫ್ ಆದ್ಮೇಲೆ ಕೂಡ ಸರ್ವಿಸ್ ಕೊಡ್ಬೇಕು. ಅಲ್ಲೇ ಒತ್ಬೇಕು ಯಾರಾದ್ರೂ.
ಮ್ಯೂಸಿಕಲ್ ನೈಟ್ ಬೇಕು ಇವತ್ತು.
ಕಪ್ಸ್ ಎಲ್ಲ
ಬಾ
ಎಲ್ಲ ಕಪ್ಸಿ ಕ್ಲೀನ್ ಎಲ್ಲ ಮಾಡ್ತೀವಿ ಮ್ಯಾಮ್.
ಅಲ್ಲೇ ಇದೆ, ಕ್ಲೀನ್ ಮಾಡಿಲ್ಲ.
ಕ್ಲೀನ್ ಮಾಡೋ ಟೈಮ್ ಬಂದಿದೆ.
ಡೈರೆಕ್ಟ್ ಆಗಿ ಹೆಸರು ಹಿಡ್ದು ಹೇಳ್ಬೇಕು, ಕಳಿಸ್ತೀನಿ ನಿನ್ನ, ಕ್ಲೀನ್ ಮಾಡೋ ಟೈಮ್ ಬರ್ತೈತೆ ಅಂತ.
ಆಗತ್ತಾಗಿ
ಇನ್ನೊಂದು ನನ್ನ ಹತ್ರ ಬೇಡ,
ಸಿಬ್ಬಂದಿಗಳಿಗೂ ರೆಸ್ಟ್ ಬೇಕಾಗುತ್ತಲ್ವಾ?
ಟ್ಯಾಲೆಂಟ್ ಇಲ್ಲ ಆಗಲ್ಲ ಅಂತ ಹೇಳಿ.
ಸೋ ಸಾರಿ ಪಾಪ, ಬಿಗ್ ಬಾಸ್ ನಿಮ್ಗೆ ಈ ಟಾಸ್ಕ್ ಕೊಟ್ಟಿರೋದಕ್ಕೆ ಸೋ ಸಾರಿ ಮ್ಯಾನ್.
ನಮಗೂ ಬರುತ್ತಲ್ಲ ಚಾನ್ಸು. ಹಣ್ಣಗಾಯಿ ನೀರ್ಗಾಯಿ ಮಾಡಿಲ್ಲ, ನನ್ನ ಹೆಸರು ಬುಜ್ಜಿ ಅಲ್ಲ ನೋಡ್ಕೊ.
ಈಶು ಪಾಪ ಏನು ಮಾತಾಡ್ಲಿಲ್ಲ.
ಅಬ್ಬಾ,
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಚೆನ್ನಾಗಿದೆ ಪ್ರೋಮೋ. ಆ್ಯಕ್ಚುಲಿ ಗೈಸ್, ಏನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಆಟನ ಇನ್ನೂ ಬೆಟರಾಗಿ ಮಾಡ್ಬೋದಾಗಿತ್ತೇನೋ. ಯಾಕಂದರೆ ನೀವೇ ನಿಮಗೆ ಗೊತ್ತಿದೆ ಅವ್ರು ಯಾವ ಥರ ತಗೊಂಡು ಹೋಗ್ತಿದ್ದಾರೆ ಏನು ಕತೆ ಅಂತ. ಇದಕ್ಕಿಂತ ಬೇರೆ ರೀತಿ ತಗೊಂಡೋಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಇಲ್ಲಿ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಒಂದಿಷ್ಟು ರೂಲ್ಸ್ಗಳು ತಗೊಂಡು ಅದ್ರ ಮೇಲೆ ನಿಂತ್ಕೊಂಡೇ ಮಾತಾಡ್ತಿದ್ದಾರೆ. ಓಕೆ, ಆ್ಯಂಡ್ ಇವ್ರು ಮಾಡಿದ್ದಕ್ಕೆ ಆ ಕಡೆ ರಿಟರ್ನ್ ಬಂದೇ ಬರುತ್ತೆ. ಅವಾಗ ಯಾವ ರೀತಿ ಫೇಸ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡೋಣ. ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಮಧ್ಯರಾತ್ರಿ ಆ್ಯಕ್ಚುಲಿ ಏನಾಗುತ್ತೆ ಗೊತ್ತಾ, ಟಾಸ್ಕ್ ಮಾಡಿರ್ತಾರೋ ಅಥವಾ ಒಂದು ಟೈರ್ಡ್ನೆಸ್ ಆಗಿರುತ್ತೋ ಅಥವಾ ಇರಿಟೇಷನ್ ಆಗ್ತಿರುತ್ತೆ, ಏನೇ ಏನೇ ಇದ್ರೂ ಕೂಡ ಸ್ಟಿಲ್ ಇವ್ರು ಬಂದು ಕೆಲಸ ಮಾಡಬೇಕೀಗ. ಈಗ ಅದೇ ಮೇನ್ ಟಾಸ್ಕ್ ಕೂಡ ಆಗಿರುವಂಥದ್ದು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ನೀರು ತಂದು ಕೊಡ್ತಿರೋಂಥದ್ದು ಧನರಾಜ್ ಅವರು. ಆ್ಯಂಡ್ ಈ ಸ್ಕ್ರೀನ್ ನೀವು ನೋಡಿದ್ರೆ ಎಲ್ಲ ಫುಲ್ಲು ಮಧ್ಯರಾತ್ರಿಲಿ ಎಲ್ಲನೂ ಕೂಡ ಬೆಡ್ಶೀಟ್ ಎಲ್ಲ ಕೂಡ ರೆಡಿ ಮಾಡಿ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಭವ್ಯಗೌಡರು ಅಳ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಳ್ತಿದ್ದಾರೆ ಅಂದರೆ ಇದೇ ವಿಷಯಕ್ಕೇ. ಸೊ ಇವಾಗ ಏನೇನು ಆಗ್ತಿದೆ ಅದಕ್ಕೇ. ಬಟ್ ಆಗಬಾರ್ದು ಏನಾರು ಆಗಿದೆಯಾ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ತುಂಬ ಟಾರ್ಚರ್ ರೀತಿ ಏನಾರು ಆಗಿದ್ರೆ ಮಾತ್ರ ಕನ್ಫೆಷನ್ ರೂಮ್ಗೆ ಕರೆದಿರ್ತಾರೆ, ಏನಾರು ಆಗಿರ್ ಆಗಿರಬೇಕು. ಆ ರೀತಿ ಏನಾರು ಆಗಿದ್ದರೆ ಕಷ್ಟ ಗುರು. ಇದಾದಮೇಲೆ ಇಲ್ಲಿ ತ್ರಿವಿಕ್ರಮ್ ಅವರನ್ನು ನೋಡ್ತಾ ಇರ್ಬೋದು. ಸೊ ಚೈತ್ರಕ್ಕ ಫುಲ್ಲು ಯೂಸ್ ಮಾಡ್ಕೋತಿದ್ದಾರೆ ಈ ಏನು ಸಿಕ್ಕಿದೆ ಟಾಸ್ಕ್ನ ಅದನ್ನ. ಬಟ್ ರಿಟರ್ನ್ ಕೂಡ ಬರುತ್ತೆ ಅಂತ ಕೂಡ ನೆನ್ಪಿಟ್ಕೋಬೇಕಾಗತ್ತೆ. ಇದಾದಮೇಲೆ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ಚೈತ್ರಕ್ಕ ಮತ್ತು ಐಶು. ಸೊ ಇಬ್ಬರು ಕೂಡ ಧನು ಅಣ್ಣಂಗೆ ಕೆಲಸಗಳು ಚೆನ್ನಾಗಿ ಹೇಳಿ ಮಾಡಿಸಿರೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಆ್ಯಕ್ಚುಲಿ ಧನು ಅಣ್ಣ ಒಂದು ಎರಡು ಮೂರು ವಾರದಿಂದ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ ಗುರು. ಆ್ಯಂಡ್ ಇದಾದಮೇಲೆ ನಮ್ಮ ಮೋಕ್ಷಿಗೂ ಕೂಡ ಇಲ್ಲಿ ಕ್ಲಾಸ್ ತಗೊಳ್ಳೋಂಗೆ ಕಾಣಿಸಿದೆ. ಮೋಕ್ಷಿನ ಮೋಕ್ಷಿನ ಅನ್ಸುತ್ತೆ. ಹಾಂ, ಸೊ ಇಲ್ಲಿ ನಾವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿಗೂ ಕೂಡ ಸ್ವಲ್ಪ ಮಂಜಣ್ಣ ಗರಮಾಗಿ ಮಾತಾಡ್ತಿರೋದೆಲ್ಲ ಕಾಣಿಸಿದೆ. ಪಾಪ ಗುರು, ಮ್ಯಾನೇಜರ್ ಆಗ್ಬಿಟ್ಟು ಎಲ್ಲನೂ ಕೂಡ ಹ್ಯಾಂಡಲ್ ಮಾಡಬೇಕು. ನಿನ್ನೆ ಕೂಡ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ರು ಅಂತ ಅನಿಸ್ತು ನನಗೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ ಕೂಡ ಎಲ್ಲ ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆರಾಮಾಗಿ ಅವ್ರು ಮಲ್ಕೊಂಡ್ರು ಕೂಡ ಇವ್ರು ಮಲ್ಕೊಳಕ್ಕಾಗ್ತಿಲ್ಲ, ಅಷ್ಟು ಕೆಲಸಗಳಿದೆ. ಆ್ಯಂಡ್ ಇಲ್ಲಿ ಮಂಜಣ್ಣಂಗೂ ಮತ್ತು ತ್ರಿವಿಕ್ರಮ್ಗೂ ಒಂದಿಷ್ಟು ಆಗ್ತಿರೋ ಕತೆ ಕಾಣಿಸ್ತಿದೆ. ಯಾವ ವಿಷಯಕ್ಕೆ ಜಗಳ ಆಗ್ತದೆ ಏನು ಕತೆ ಅಂತ ನೋಡಬೇಕು. ನೆನ್ನೆ ಸ್ವಲ್ಪ ಹತ್ಕೊಂಡಿತ್ತು, ಅದು ಕ್ಯಾರಿ ಆಗೇ ಆಗುತ್ತೆ, ಇಲ್ಲ ಆಗ್ತಿರೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಜೊತೆಗೆ ಇಲ್ಲಿ ಮಂಜಣ್ಣಂಗೂ ಮತ್ತು ಇವ್ರಿಗೆ ರಜತ್ ಅವ್ರಿಗೂ ಕೂಡ ಆಗ್ತಿರೋಂಥದ್ದು. ಈಗ ಮಂಜಣ್ಣ ಮತ್ತು ಮೊದಲೇ ಇವರು ಆಗಬೇಕು ಬೇಕು ಅಂತಿದ್ವಿ, ಬಂದಿದ್ದಾರೆ, ತಗೋಬೇಕಷ್ಟೇ. ಅಂದರೆ ಏನಾಗುತ್ತೆ ಗೊತ್ತಾ, ಅವ್ರು ಆಡುವಂಥ ರೀತಿ ಏನಿದೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅವರು ಆಟ ಆಡುವಂಥ ರೀತಿ ಆಗ್ಬೋದು, ಮಾತಾಡುವಂಥ ರೀತಿಗಳಾಗ್ಬೋದು, ಎಲ್ಲ ನಮಗೆ ಸ್ವಲ್ಪ ಓವರ್ ಅಂತ ಅನಿಸ್ಬೋದು ಕೆಲವೊಂದು ಕಡೆ. ಆದರೆ ಅವ್ರ ಕಡೆಯಿಂದ ಒಂದಿಷ್ಟು ವಿಷಯಗಳಾಗುತ್ತೆ. ಬಟ್ ಆಗಲಿ, ತಪ್ಪಿಲ್ಲ. ಬಟ್ ರಿಟರ್ನ್ ಬಂದಾಗ ಯಾವ ಥರ ತಗೋತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ. ಸೊ ಇಲ್ಲಿ ರಜತ್ ಅವ್ರನ್ನ ಸ್ವಲ್ಪ ತ್ರಿವಿಕ್ರಮ್ ಅವರು ಸಮಾಧಾನ ಮಾಡ್ತಿರೋದು ರೀತಿ ಕಾಣಿಸ್ತಿದೆ, ಬೇಡ ಬಿಡುಗರು ಅನ್ನೋ ರೀತಿ. ಆ್ಯಂಡ್ ಅದಾದಮೇಲೆ ಎಲ್ಲರೂ ಕೂಡ ಕ್ಲೀನಿಂಗು, ಇಷ್ಟು ವಿಷಯಗಳಿದೆ ಇದರಲ್ಲಿ. ಆ್ಯಂಡ್ ಜೊತೆಗೆ ಕೆಲವೊಂದು ಮಾತುಗಳಿದೆ ಪ್ರೋಮೋದಲ್ಲಿ, ಅದು ಮಾತಾಡ್ತಾ ಹೋಗೋಣ ಬನ್ನಿ ನೋಡ್ತಾ.
ಮ್ಯಾನೇಜರ್
ಮಧ್ಯರಾತ್ರಿ ಬಂದು ಏನೇ ಕೇಳಿದ್ರು ಮಾಡ್ಕೊಡ್ಬೇಕು. ನಮ್ಗೆ
ಸೊ ಇಲ್ಲಿ ಅದೇ ಮಧ್ಯರಾತ್ರಿನೂ ಕೂಡ ಮಾಡ್ಕೊಡ್ಬೇಕು ಅನ್ನೋ ಒಂದು ಪ್ರಶ್ನೆ ಬಂದಿರ್ಬೋದು. ಅಂದರೆ ಹೆವಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ <laughs> ಬಂದುಬಿಟ್ಟು. ಸೊ ಇವಾಗ ಇವ್ರು ಹೆಂಗೆ ಹ್ಯಾಂಡಲ್ ಮಾಡ್ತಾ ಅನ್ನೋದೇ ಮೇಯ್ನ್ ಆಗಿರುವಂಥದ್ದು.
ಲೈಟ್ಸ್ ಆಫ್ ಆದ್ಮೇಲೆ ಕೂಡ ಸರ್ವಿಸ್ ಕೊಡ್ಬೇಕು.
ಸೊ ಲೈಟ್ ಆಫ್ ಆದಮೇಲೆ ಸರ್ವಿಸ್ ಬೇಕು ಅಂತಿರೋದು ಚೈತ್ರ ಕುಂದಾಪುರವರು.
ಒತ್ಬೇಕು ಯಾರಾದ್ರೂ.
ಮ್ಯೂಸಿಕಲ್ ನೈಟ್ ಬೇಕು ಇವತ್ತು.
ತುಂಬ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಆ ಡಿಮ್ಯಾಂಡೆಲ್ಲ ವರ್ಕೌಟ್ ಆಗುತ್ತೆ ಅಂತ ಕಾದು ನೋಡಬೇಕು. ಅಂದರೆ ಕೆಲವೊಂದನ್ನ ಮಾಡ್ಬೋದಾಗಿತ್ತು ಅನ್ಸುತ್ತೆ. ಬಟ್ ಏನಾಗಿದೆ ಗೊತ್ತಾ, ಮೊದಲು ಏನು ಒಂದಿಷ್ಟು ಮಾಡಿರ್ತಾರೆ, ಅದು ತಲೆಯಿರೋದ್ರಿಂದ ಇವರು ಕೂಡ ಒಪ್ಕೋತಿಲ್ಲ. ಇಲ್ಲಿ ಎರಡು ಕಡೆ ಕೂಡ ತಪ್ಪಿದೆ. ಒಂದು ಕೆಲವು ವಿಷಯಗಳಲ್ಲಿ ಕೆಲವೊಬ್ಬರು ತಪ್ಪಾದ್ರೆ, ಇನ್ನೊಂದು ಕೆಲವು ವಿಷಯದಲ್ಲಿ ಕೆಲವರು ತಪ್ಪಿದೆ. ತುಂಬ ಚೆನ್ನಾಗಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಿಂದ ಆಟ ಆಡ್ಕೊಂಡು ಹೋಗಿದ್ರೆ ತುಂಬ ಬೆಟರಾಗಿ ಹೋಗ್ತಿತ್ತು ಅನ್ಸುತ್ತೆ.
ಎಲ್ಲ ಅಲ್ಲೇ ಇದೆ, ಕ್ಲೀನ್ ಮಾಡಿಲ್ಲ.
ಎಲ್ಲ ಕಪ್ಸಿ ಕ್ಲೀನ್ ಎಲ್ಲ ಮಾಡ್ತೀವಿ ಮ್ಯಾಮ್. ಕ್ಲೀನ್ ಮಾಡೋ ಟೈಮ್ ಬಂದಿದೆ. ಡೈರೆಕ್ಟ್
ಸೊ ಇವಾಗ ಏನೇ ಟೈಮ್ ಇರಲಿ ಇದೇ ಇರಲಿ ಅದು ಗೊತ್ತಿಲ್ಲ ನಮಗೆ. ಈ ನಾವು ಕೇಳಿದಾಗ ಅದೆಲ್ಲ ಆಗಬೇಕು ಅನ್ನೋ ರೀತಿ ಡಿಮ್ಯಾಂಡ್ ಇವ್ರು ಮಾಡ್ತಿದ್ದಾರೆ. ನಿಜವಾಗ್ಲೂ ರೆಸ್ಟೋರೆಂಟಲ್ಲಿ ಅದೇ ರೀತಿ ಇರುತ್ತಾ? ಖಂಡಿತವಾಗಿಲ್ಲ. ಜೊತೆಗೆ ಇವರು ಈ ಥರ ಡಿಮ್ಯಾಂಡ್ ಮಾಡೋರು ಹೊರಗಡೆನೂ ಹಾಗೆ ಡಿಮ್ಯಾಂಡ್ ಮಾಡ್ತಾರಾ? ಇಲ್ಲ. ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು ಅಂತ ಅನ್ಸುತ್ತೆ.
ಹೆಸರು ಹಿಡ್ದು ಹೇಳ್ಬೇಕು, ಕಳಿಸ್ತೀನಿ ನಿನ್ನ, ಕ್ಲೀನ್ ಮಾಡೋ ಟೈಮ್ ಬರ್ತಿತ್ತೆ ಅಂತ. ಇನ್ನೊಂದು ನನ್ನ ಹತ್ರ ಬೇಡ.
ಸಿಬ್ಬಂದಿಗಳು
ಸೊ ಮಂಜಣ್ಣ ಸಿಕ್ಕಾಪಟ್ಟೆ ಅವಾಜ್ ಆಗ್ತಿರೋದು ಕಾಣಿಸುತ್ತೆ. ಆ್ಯಂಡ್ ಮಂಜಣ್ಣ ನೈಸ್, ಏನು ಮಾಡೋಕ್ಕಾಗಲ್ಲ, ಅವ್ರನ್ನ ಪಾಸಿಟಿವ್ ನೆಗೆಟಿವ್ ತಗೋಬೇಕಾಗುತ್ತೆ. ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಹೈಲೈಟ್ ಆಗ್ತಿದ್ದಾರೆ ನಿನ್ನೆಲ್ಲೂ ಕೂಡ, ಒಳ್ಳೇದೇ. ಆದರೆ ಒಳ್ಳೆ ರೀತಿ ಹೈಲೈಟ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡುವ.
ರೆಸ್ಟ್ ಬೇಕಾಗುತ್ತಲ್ಲ.
ಟ್ಯಾಲೆಂಟ್
ನಮ್ಮ ಮ್ಯಾನೇಜರ್ ಹೇಳ್ತಿರುವಂಥದ್ದು ಮೋಕ್ಷಿ, ರೆಸ್ಟ್ ಬೇಕಾದರೆ ರೆಸ್ಟ್ ಕೊಡದೆ ಕೆಲಸ ಮಾಡಿಸ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ ಕ್ಲಿಯರಾಗಿ. ಆ್ಯಂಡ್ ಇವಾಗ ಅವ್ರ ಕಡೆಯಿಂದ ಮಾತುಗಳು ನೋಡಿದಾಗ ಸ್ವಲ್ಪ ಬೇಜಾರಾಗ್ತದೆ.
ಇಲ್ಲ, ಆಗಲ್ಲ.
ಸೊ ಇವಾಗ ಅವ್ರು ಹೇಳಿದ್ದೇನ ಮಾಡಿಲ್ಲ ಅಂದಾಗ ಈ ಮಾತುಗಳು ಬಂದಿರುತ್ತೆ ಅನ್ಸುತ್ತೆ.
ಸಾರಿ ಪಾಪ, ಬಿಗ್ ಬಾಸ್ ನಿಮ್ಗೆ ಈ ಟಾಸ್ಕ್ ಕೊಟ್ಟಿರೋದಕ್ಕೆ ಸೋ
ಸೊ ಸಾರಿ, ನೆಕ್ಸ್ಟ್ ಗೊತ್ತಾಗುತ್ತೆ.
ಸಾರಿ ಮ್ಯಾನ್.
ನಮಗೂ ಬರುತ್ತಲ್ಲ ಚಾನ್ಸ್. ಹಣ್ಗಾಯ್ ನೀರ್ಗಾಯ್ ಮಾಡಿಲ್ಲ, ನನ್ನ ಹೆಸರು ಬುಜ್ಜಿ ಅಲ್ಲ ನೋಡ್ಕೊ.
ಹಣ್ಗಾಯಿ ನೀರ್ಗಾಯಿ
ಬಿಗ್ ಬಾಸ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನಿಸುತ್ತೆ ಗೈಸ್, ಹಣ್ಗಾಯಿ ನೀರ್ಗಾಯಿ ಮಾಡ್ತಾರಾ ಬುಜ್ಜಿ? ಪಕ್ಕ ಮಾಡೇ ಮಾಡ್ತಾರೆ. ಆ್ಯಂಡ್ ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಇನ್ನೂ ಬೆಟರಾಗಿ ಮೆಚೂರಾಗಿ ಥಿಂಕ್ ಮಾಡಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಿಂದ ಗೇಮ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಯಾರೋ ಕಮೆಂಟ್ ಹಾಕಿರು ಸೀಸನ್ ಎಂಟಲ್ಲಿ ಬಿಗ್ ಬಾಸ್ ಏನಿತ್ತು ತೆಲುಗುದು, ಅದರಲ್ಲಿ ತುಂಬ ಚೆನ್ನಾಗಿ ಇದನ್ನು ಟಾಸ್ಕ್ ಮಾಡಿದ್ರು, ಎಂಟರ್ಟೈನ್ಮೆಂಟಾಗಿ ತೊಗೊಂಡಿದ್ರು ಅಂತ. ಆ ರೀತಿ ನಮ್ಮಲ್ಲಿ ಯಾಕೆ ತಗೋತಿಲ್ಲ ಅಂದರೆ ನಮ್ಮಲ್ಲಿರುವಂಥ ಮೈಂಡ್ಸೆಟ್ಗಳು, ನಮ್ಮ ಪ್ಲೇಯರ್ಗಳಿರುವಂಥ ಮೈಂಡ್ಸೆಟ್ಟು, ಅವರು ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ, ನಾವು ಹೈಲೈಟ್ ಆಗಕ್ಕೆ ಏನೇನು ಬೇಕೋ ಅದನ್ನು ಮಾಡ್ತೀನಿ ಅನ್ನೋ ರೀತಿ ಹೋಗ್ತಿದ್ದಾರೆ. ಎಂಟರ್ಟೈನ್ಮೆಂಟ್ ಆಗ್ಬೋದು, ಒಂದು ಈ ಟಾಸ್ಕ್ ಯಾವ ರೀತಿ ಇರಬೇಕು ಆ ರೀತಿ ಇರ್ತಾ ಇಲ್ಲ ಅಂತ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಎರಡು ಕಡೆಯೂ ಕೂಡ ತಪ್ಪು ಆಗ್ತಾ ಹೋಗ್ತದೆ. ಇರಲಿ, ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗೋಣ. ಸಿಗೋಣ ಮತ್ತೆ. Thank you guys, love you guys, bye.